ಹಾವಿನ ವಿಷ ಬಾಯಲ್ಲಿ ನಾವು ನುಂಗಿದ್ರು ಏನೂ ಆಗೋದಿಲ್ಲ.
ಹಾಂ,
ನಮ್ಮ ಹೊಟ್ಟೆಲಿ ಏನು HCl hydrochloric acid ಏನಿದೆ ಆ ಜೀರ್ಣ ಆಗೋಗುತ್ತೆ.
ಹ್ಞೂ,
ನಾವು ಹುಡುಗರನ್ನ ಪ್ರಶ್ನೆ ಯಾಕೆ ಅಂದರೆ 3 ಫೇಟಲ್ ಡಿಸೀಸಸ್ ಅಂತೀವಿ. ಫೇಟಲ್ ಅಂದರೆ ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ.
ಇಲ್ಲ.
Rajkumar ಆ ಚಿಕ್ಕ ವಯಸ್ಸಿಂದ ಬೆಳೆದು ಈ ಮಟ್ಟಕ್ಕೆ ಬೆಳೆದಿರೋದು ನಮ್ಮೆಲ್ಲರ ಪುಣ್ಯ ಅಂತ ಕಾಣಿಸುತ್ತೆ.
ಹಾಂ,
ಅದೇನಾದರೂ ನಾಯಿ ಕಚ್ಚಿ ಅಂತ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ರೇಬೀಸ್ ಆಗಿದ್ರೆ ಇವತ್ತು ನಮ್ಗೆ ಅಣ್ಣವರು ನಾವು ನೋಡೋವಂಥ ಭಾಗ್ಯ ಯಾರಿಗೂ ಸಿಗ್ತಾ ಇರಲಿಲ್ಲ.
ಹೌದು, ನೀವು ಹೇಳ್ದಂಗೆ ರೇಬಿಸ್ ಆಗಿದ್ದರೆ ಸಿಗ್ತಿರ್ಲಿಲ್ಲ. ಉಮೇಶ್ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಹಾವುಗಳ ಬಗ್ಗೆ ಬಹಳ ಸ್ವಾರಸ್ಯಕರವಾಗಿ ಮಾಹಿತಿಗಳನ್ನು ಕೊಡ್ತಾ ಬಂದಿದ್ದೀರಿ. ಅಲ್ಲಿ ನನಗೆ ಪೂರ್ತಿ ತೃಪ್ತಿಯಾಗಿಲ್ಲ, ಯಾಕೆಂದರೆ ವಿಷಯ ತುಂಬ ಇದೆ ನಿಮ್ಮ ಹತ್ರ. ನೀವು ಅದನ್ನು ಡೀಟೇಲಾಗಿ ಹೇಳ್ತಾ ಇರೋದ್ರಿಂದ ನನ್ನ ಹತ್ರ ಇರೋ ಪ್ರಶ್ನೆಗಳು ಹಾಗಾಗೆ ಇದೆ, ಕೇಳ್ತಾ ಹೋಗ್ತೀನಿ. ದಯವಿಟ್ಟು ಅದಕ್ಕೆ ಉತ್ತರಗಳನ್ನು ನಿಮಗೆ ಸೂಕ್ತವಾದ ಉತ್ತರ ನಿಮಗೆ ಗೊತ್ತಿದ್ದರೆ ಹೇಳಿ, ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ.
ಧಾರಾಳವಾಗಿ ಕೇಳಿ ಸರ್. ಇಲ್ಲ, ಆದಷ್ಟು ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ.
ಓಕೆ, ಈ ಕಾಯಿನ್ ಕಟ್ತಾರಲ್ಲ ಗಾಯದ ಮೇಲೆ, ನೀವು ಹೇಳಿದ್ರಿ ಅದನ್ನು ನಾವು ಗಾಯನ ಸ್ವಲ್ಪ ಬಿಡಿಸ್ಬಿಟ್ಟು ಚಾಕುನಲ್ಲಿ ಬ್ಲೇಡ್ನಲ್ಲಿ ಅದ್ರ ಮೇಲೆ ಒಂದು ಕಾಯಿನ್ ಇಟ್ಬಿಟ್ಟು ಕಟ್ತಾರೆ. ಅದ್ರ ಮೇಲ್ಭಾಗದಲ್ಲಿ ವಿಷ ಏರದೇ ಇರೋ ಹಾಗೆ ಕಟ್ಟನ್ನು ಕಟ್ತಾರೆ. ಆ ಕಟ್ಟನ್ನು ಬಿಗಿಯಾಗಿ ಕಟ್ಟಬೇಕು ಅನ್ನೋದು ಒಂದು ನಂಬಿಕೆ ನನ್ನಲ್ಲೇ ಇತ್ತು, ಇದುವರೆಗೂ ಇತ್ತು, ಈ ಕ್ಷಣದವರೆಗೂ ಇತ್ತು. ನೀವು ಕಳೆದ ಸಂಚಿಕೆಯಲ್ಲಿ ಹೇಳಿದ ಮೇಲೆ ಅದು ಸ್ವಲ್ಪ ಲೂಸಾಗಿ ಕಟ್ಟಬೇಕು, ಎರಡು ಬೆರಳು ಹೋಗೋ ಥರ ಕಟ್ಟಬೇಕು.
ಹೌದು
ಆಮೇಲೆ ಈ ಗಾಯನ ಬಿಡಿಸುವಾಗ ನೀವು ಹೇಳಿದ್ರಿ ಅಕ್ಕಪಕ್ಕದ ನರಗಳಿಗೂ ತೊಂದರೆ ಆಗ್ಬೋದು ಅಂತ. ಈ ಪಾಯಿಂಟ್ಗಳನ್ನು ಕಾಮನ್ ಮ್ಯಾನ್ ಯಾವತ್ತೂ ಗಮನದಲ್ಲಿ ಇಟ್ಕೊಂಡಿರಲ್ಲ.
ಹೌದು ಸರ್, ಅದೇ ಅದೇ
ಹಾಗಾಗಿ ಏನಾಗುತ್ತೆ ಅಂದರೆ, ನಾವು ಅವ್ರನ್ನ ಉಳಿಸಬೇಕು ಅಂತ ಮಾಡೋ ಚಿಕಿತ್ಸೆನೇ ಅವರಿಗೆ ಮಾರಕವಾಗಬಹುದು.
ಅವರಿಗೆ ಮುಳುವಾಗುತ್ತೆ. ಹೌದು,
ಯಾಕೆಂದರೆ ಒಂದು ಕಾಲದಲ್ಲಿ ಬೆಂಕಿ ಹತ್ಕೊಂಡವ್ರಿಗೆ ಕಂಬಳಿ ಸುತ್ತೋದು, ಆಮೇಲೆ ಬೆಡ್ಶೀಟ್ ಹಾಕೋದು, ಇದನ್ನೆಲ್ಲ ಮಾಡ್ತಾಯಿದ್ರು.
ಇದು ಮಾಡೋದು.
ಆಮೇಲೆ ತಣ್ಣೀರು ಸುರಿಯೋದು ತಪ್ಪು ಅಂತ ಇತ್ತು ಒಂದು ಕಾಲದಲ್ಲಿ, ತಣ್ಣೀರು ಸುರಿಬಾರ್ದು ಅಂತ ಇದ್ದರು. ಆಮೇಲೆ ಅದು ಪ್ರೂವ್ ಆಯ್ತು, ಇಲ್ಲ ತಣ್ಣೀರು ಸುರಿದ್ರೇ ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆ ಅಂತ.
ಹೌದು, ಚಿಕಿತ್ಸೆ. ಹೌದು
ಈ ರೀತಿ ಸಾಮಾನ್ಯ ಜನರಲ್ಲಿರುವಂಥ ಮೌಢ್ಯಗಳನ್ನು ಅಥವಾ ಗೊತ್ತಿಲ್ಲದೆ ಇರುವಂಥ ಅಜ್ಞಾನವನ್ನು ನೀಗುವ ನಿಟ್ಟಿನಲ್ಲಿ ನಾವು ಈ ಒಂದು ಸಂವಾದವನ್ನು ಮಾಡ್ತಾ ಇದ್ದೀವಿ.
ಹೌದು ಸರ್.
ನಾನು ಆ ಕಾಯಿನ ವಿಷಯ ಹೇಳಿದ್ನಲ್ಲ, ಅದು ಬರೀ ಹಾವಿನ ವಿಷಯಕ್ಕೆ ಮಾತ್ರ ಅಲ್ಲ, ಈ ನಾಯಿ ಕಚ್ಚಿದ್ರೂ ಕೂಡ ಕಾಯಿನನ್ನು ಇಡ್ತಾ ಇದ್ರಂತೆ.
ಚೇಳು ಕಡ್ದಾಗ್ಲು.
ಅದು ನಮ್ಮ ಡಾಕ್ಟರ್ Rajkumar ಅವರ ಆತ್ಮಚರಿತ್ರೆಯಲ್ಲಿದೆ.
ಹಾಂ,
Rajkumar ಅವ್ರಿಗೆ ತಿಂಡಿ ತಿನ್ನೋ ಹವ್ಯಾಸ ತುಂಬ ಆಸೆ.
ಗೊತ್ತು, ಕೇಳಿದ್ದೀನಿ ಸರ್.
ಆ ತಿಂಡಿ ತಿನ್ಬೇಕಾದ್ರೆ ದುಡ್ಡು ಬೇಕಲ್ಲ, ಅದಕ್ಕೆ ಹೋಗಿ ಇವರೇ ನಾಯಿನ ಒದ್ದು ಒದ್ದು ಕಚ್ಚಿಸ್ಕೊತಾ ಇದ್ರಂತೆ.
ಹಾಂ
ಮನೆಗೆ ಬಂದು ಅವ್ರ ತಾಯಿಗೆ ನೋಡು ನಾಯಿ ಕಚ್ಬಿಡ್ತು ಅಂತ, ಅಯ್ಯೋ ಕಂದ ನಾಯಿ ಕಚ್ಬಿಡ್ತಾ ಅಂತ ಹೇಳಿ ಅವರು ಒಂದು ತಾಮ್ರದ ಬಿಲ್ಲೆನ ಅಲ್ಲಿ ಇಟ್ಬಿಟ್ಟು ಕಟ್ತಾ ಇದ್ರಂತೆ.
ಹಾಂ ಹಾಂ, ಸರಿ.
ಇವರು ಆಮೇಲೆ ಹೋಗೋದು, ಅದನ್ನು ತಗೊಂಡು ತಿಂಡಿ ತಿನ್ಬಿಡೋದು, ಮತ್ತೆ ಬಂದು ಅದೆಲ್ಲೋ ಬಿದ್ದೋಯ್ತು ಅಂತ ಹೇಳೋದು, ಮತ್ತೆ ನೆಕ್ಸ್ಟ್ ಡೇಗೆ ಇನ್ನೊಂದು ಕಾಯಿನ್ ಸಿಗ್ತಾ ಇತ್ತು ಅಂತ.
ಹಾಂ,
ಅಂದರೆ ಈ ಕಾಯಿನ್ನು ವಿಷವನ್ನು ಹೀರುತ್ತಾ, ಅದನ್ನು ಯಾಕೆ ಕಟ್ತಾರೆ?
ಸರ್, ಆ ಥರ ಅಂತಲ್ಲ, ಒಂದು ಸಂಸ್ಥೆ ಇದರಲ್ಲಿ ಆಯುರ್ವೇದದಲ್ಲಿ ಒಂದು ಪದ ಇದೆ, ವಿಷಸ್ಯ ವಿಷೌಷಧಮ್ ಅಂತ.
ಹ್ಞೂ ಹ್ಞೂ
ವಿಷಸ್ಯ ವಿಷೌಷಧಮ್ ಅಂತ. ಈಗ ನಾವೇನು ಆ್ಯಂಟಿ ಸ್ನೇಕ್ ವೆನಮ್ ಅಂತ ನಾವು ಮಾಡ್ತಾ ಇದ್ದೀವಿ, ಹಾವಿನ ವಿಷದಿಂದನೇ ನಾವು ಅದನ್ನು ಲಸಿಕೆ ತಯಾರಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಈಗ ನಾವು ಆಯುರ್ವೇದನ ಅಲ್ಲಗಳಿಯೋಕ್ಕಾಗೋದಿಲ್ಲ.
ಹಾಂ
ಈಗ ನಾನು ಅಲೋಪತಿ ಡಾಕ್ಟರ್ ಆಗಿರ್ಬೋದು, ಆದರೆ ನಾನು ಭಾರತೀಯನಾಗಿ ನಮ್ಮ ಒಂದು ಸಂಸ್ಕೃತಿಯನ್ನು ಇದರಲ್ಲಿ ಆಯುರ್ವೇದದ ಒಂದು ಮೂಲ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ.
ಖಂಡಿತ.
ಈಗ ಇತ್ತೀಚೆಗೆ ರಿಸರ್ಚ್ಗಳು ಬಂದು ಎಲ್ಲ ಆಗಿ ಇವಾಗ ಅಲೋಪತಿ ಇಷ್ಟು ಸ್ವಲ್ಪ ಮುಂದುವರೆದಿರ್ತಕ್ಕಂಥ, ಅದ್ರ ಜೊತೆಗೆ ಹೋಮಿಯೋಪತಿನೂ ಇದೆ, ಬೇಕಾದಷ್ಟು ಯುನಾನಿ ಅದು ಇದು ಬೇಕಾದಷ್ಟು ಪದ್ಧತಿಗಳಿದ್ರು ಆಯುರ್ವೇದಕ್ಕೆ ತನ್ನದೇ ಆದಂಥ ಒಂದು ಛಾಪಿದೆ.
ಹೌದು ಹೌದು.
ಸೊ ಆಗ ಆ ಕಾಲದಲ್ಲಿ ಮಾಡ್ತಕ್ಕಂಥದ್ದು ಯಾವ ರೀತಿ ಮಾಡ್ತಿದ್ರು ಅಂತ, ಯಾಕಂದ್ರೆ ನಾನು ಅಲೋಪತಿ ಡಾಕ್ಟ್ರಿಂದ ಆಯುರ್ವೇದದ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ನೀವು ಹೇಳ್ದಾಗೆ ಕಾಯಿ ನೀಡ್ತಾರೆ ಅಂದರೆ ತಾಮ್ರದ ಕಾಯಿ ನೀಡ್ಬೋದು, ಅಥವಾ ಕಾಪರ್ ತಾಮ್ರ ಅಥವಾ ಹಿತ್ತಾಳೆ ಕಾಯಿ ಇಟ್ಟಾಗ ತಾಮ್ರಕ್ಕೆ ತನ್ನದೇ ಆದಂಥ ಒಂದು ಇದಿರುತ್ತೆ, ಗುಣ ಇರ್ತವೆ.
ಹ್ಞೂ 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 ತಾಮ್ರದ. ಹ್ಞೂ ಗುಣ ಇದೆ. ಹ್ಞೂ
ಈಗ ಎಷ್ಟೋ ಸರಿ ನಾವು ರಾತ್ರಿ ತಾಮ್ರದ ನೀರಲ್ಲಿ ರಾತ್ರಿ ಎಲ್ಲ ನೀರಿಟ್ಟು ಅದನ್ನು ಕುಡಿತೀವಿ, ಇದು ಮಾಲಿಕ್ಯೂಲ್ಸ್ ಎಲ್ಲ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ. ಸೊ ಆ ಒಂದು ಇದರಲ್ಲಿ ಎಷ್ಟರ ಮಟ್ಟಿಗೆ ಅದು ಇದಾಗುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ನಾನು ನಿಮ್ಗೆ ಆಗಲೇ ಹಿಂದಿನ ಎಪಿಸೋಡಲ್ಲಿ ನಾನು ಹೇಳ್ದೆ, ನಾನು ನಿಮಗೆ ಹಾವು ಕಚ್ಚಿದ ಎಷ್ಟು ಯಾವ ಪರಿಸ್ಥಿತಿಯಲ್ಲಿ ಕಚ್ಚುತ್ತೆ, ಅದು ಊಟ ಆದಮೇಲೆ ಕಚ್ಚಿರುತ್ತಾ, ಅಥವಾ ಊಟ ಹೊಟ್ಟೆ ಹಸ್ದಿರುವ ಕಚ್ಚಿರುತ್ತಾ, ಅಥವಾ ವಯಸ್ಸಾದ ಹಾವು, ಅಥವಾ ಜುವೆನೈಲ್ ಹಾವು.
ಹ್ಞೂ ಹ್ಞೂ
ಜುವೆನೈಲ್ ಅಂದರೆ ವಯಸ್ಸಲ್ಲಿರ್ತಕ್ಕಂಥ ಹಾವು.
ಹ್ಞೂ ಹ್ಞೂ ಹ್ಞೂ
ಈ ಹಾವು ಕಚ್ಚಿದಾಗ ವಿಷ ಪ್ರಮಾಣ ಜಾಸ್ತಿ. ವಯಸ್ಸಾದ ಹಾವುಗಳಲ್ಲಿ ವಿಷದ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ಬೋದು, ಆದರೆ ವಿಷ ಅಂತೂ ಕಡಿಮೆ ಆಗೋದಿಲ್ಲ.
ಕಮ್ಮಿ. ಹಾಂ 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 ಹಾಂ
ಅಂದರೆ ಕಚ್ಚಿರ್ತಕ್ಕಂಥ ಪರಿಸ್ಥಿತಿ ಮೇಲೆ ಅಥವಾ ಆ ಒಂದು ಜಾಗದ ಮೇಲೆ ಅನುಗುಣವಾಗಿ ಹೋಗುತ್ತೆ. ನೀವು ಹೇಳ್ದಂಗೆ ಕಾಲಲ್ಲಿ ಕಚ್ಚಿದಾಗ ಅದು ನಾನು ಹೇಳ್ದಂಗೆ it could be a dry bite.
ಹ್ಞೂ
Dry bite ಅಂದರೆ ವಿಷ ಕೋರೆಯಲ್ಲೂ ಒಳಗಡೆ ಚರ್ಮದೊಳಗೆ ಸೇರಿದ್ರು ಆ ವಿಷದ ಒಂದು ರಂಧ್ರ ಏನಿರುತ್ತೆ ಸ್ವಲ್ಪ ಮೇಲಿರುತ್ತೆ, ಮೇಲ್ಭಾಗದಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನಾಗುತ್ತೆ ಅಂದರೆ ವಿಷ ಪ್ರಮಾಣ ಸಣ್ಣದಾಗಿರ್ಬೋದು, ಅಥವಾ ವಿಷ ಹತ್ತದೇ ಇದ್ದಾಗ ಆ ಒಂದು ಪದ್ಧತಿ ನೀವು ಹೇಳ್ತೀರಲ್ಲ ಅದು ವರ್ಕ್ ಆಗ್ಬೋದು.
ಹ್ಞೂ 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 ಹಾಂ ಹಾಂ ಹಾಂ
ಎಲ್ಲ ಇದ್ರೆ. ಯಾಕಂದರೆ ಈಗ ಅದನ್ನು ನಾವು it's very much proved ಇವಾಗ.
ಹ್ಞೂ
ಯಾಕಂದರೆ ಈಗ ಹಾವುಗಳ ವಿಷದಲ್ಲಿರ್ತಕ್ಕಂಥದ್ದು ಕಿಣ್ವಗಳು, ಅಂದರೆ ಎನ್ಸೈಮ್ಸ್, ಅಂದರೆ ಕಿಣ್ವಗಳು, ಡಿಫ್ರೆಂಟ್ ಡಿಫ್ರೆಂಟ್ ಕಿಣ್ವಗಳಿರ್ತವೆ.
ಹ್ಞೂ
ಅದು ಒಂದೊಂದು ನಮ್ಮ ದೇಹದ ಭಾಗದ ಮೇಲೆ ಒಂದೊಂದು ಅಂಗದಲ್ಲಿ ಒಂದೊಂದು ಇದಕ್ಕೆ ಅದು ಅಟ್ಯಾಕ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ನಮಗೆ ಅದು ವಿಷ ನ್ಯೂರೋ, ಇವಾಗ ನಾಗರಾವ್ ಕಚ್ಚಿದಾಗ ಏನಾಗುತ್ತೆ, ನ್ಯೂರೋಟಾಕ್ಸಿಕ್, ಮೆದುಳಿಗೆ ಅದು ಇದಾಗುತ್ತೆ, ಪ್ರಮಾಣ ಹೆಚ್ಚಾಗಿ ಇದಾಗುತ್ತೆ, ಮಾರಕವಾಗಿರ್ತೈತೆ.
ಹ್ಞೂ ಹಾಂ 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 ಹಾಂ
ಕೊಳಕು ಮಂಡಲ ಕಚ್ಚಿದಾಗ ಅದು ಹಿಮೋಟಾಕ್ಸಿಕ್ ಅಂದರೆ ರಕ್ತಕ್ಕೆ ಮಾರಕವಾಗಿರೋದು. ಸೊ ರಕ್ತನಾಳಕಗಳನ್ನ ಇದು ಮಾಡ್ತವೆ.
ರಕ್ತಕ್ಕೆ.
ಸೊ ಯಾವಾಗ ಕಚ್ಚಿರುತ್ತೆ, ಎಲ್ಲಿ ಕಚ್ಚುತ್ತೆ ಅನ್ನೋದ್ರ ಮೇಲೆ ಇದಾಗುತ್ತೆ.
ಹ್ಞೂ
ಸೊ ನಿರ್ದಿಷ್ಟವಾಗಿ ಅದೊಂದು ಟ್ರೀಟ್ಮೆಂಟ್ ಬಗ್ಗೆ ನಾವು ಅಲ್ಗಳಿಯೋಕ್ಕೆ ಆಗೋದಿಲ್ಲ. ಬಟ್ ಅಂದರೆ ಆ ಕಾಲದಲ್ಲಿ ನಡೆದಿರ್ತಕ್ಕಂಥ ಇರ್ಬೋದು.
ಆಗಲ್ಲ ಆಗಲ್ಲ. ಹಾಂ
ಇನ್ನೊಂದು ನಾಯಿ ಕಚ್ಚಿದ್ದಕ್ಕೂ ಹೇಳಿದ್ರಿ. ನಾಯಿಗೆ ನೀವು ನಾನು ನಿಮಗೆ ತಿಳಿಸ್ಬೇಕು ಅಂದರೆ, ನಾವು ಹುಡುಗರನ್ನ ಪ್ರಶ್ನೆ ಹಾಕ್ಬೇಕು ಅಂದರೆ 3 ಫೇಟಲ್ ಡಿಸೀಸಸ್ ಅಂತೀವಿ.
ಹ್ಞೂ ಹ್ಞೂ
ಫೇಟಲ್ ಅಂದರೆ ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ.
ಇಲ್ಲ.
ಒಂದು ರೇಬಿಸು, ಇನ್ನೊಂದು ಟೆಟನಸ್ಸು.
ಹ್ಞೂ ಹ್ಞೂ
ರೇಬಿಸ್ ಬರ್ತಕ್ಕಂಥದ್ದು ಕಚ್ಚಿ ಹುಚ್ಚು ನಾಯಿ ಕಚ್ಚಿದ್ರಿಂದ. ರೇಬಿಸ್ ನಾವು ಸಣ್ಣ ಪುಟ್ಟ ಗಾಯ ಆಗಿ ನಾವು TT injection ತೊಗೊಳ್ಳಿಲ್ಲ ಅಂದರೆ ಟೆಟನಸ್ ಅಂತ ಬರ್ತೈತೆ.
ಹೌದು
ಇನ್ನೊಂದು ಏಡ್ಸ್ ಅಥವಾ HIV ಇವಾಗ.
ಹೌದು
ಇನ್ನೊಂದು ಹೆಪಟೈಟಿಸ್ ಬಿ, ಇವು ಯಾವುದಕ್ಕೂ ಟ್ರೀಟ್ಮೆಂಟ್ ಅಷ್ಟು ಸರಿ ಇಲ್ಲ, ಫೇಟಲ್ ಡಿಸೀಸಸ್ ಅಂತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ನಾಯಿ ಕಚ್ಚಿದಾಗ ಆ ಒಂದು ಟ್ರೀಟ್ಮೆಂಟ್ ಮಾಡೋದು, ಈ ನಾನೊಬ್ಬ ಅಲೋಪತಿ ಡಾಕ್ಟ್ರಾಗಿ ಪ್ರಾಕ್ಟಿಷನರ್ ಆಗಿ ಅದನ್ನು ನಾನು ಸಹ ಹೇಳೋಂಥದ್ದು ನಾನು ಇದು ಮಾಡೋಂಥದ್ದಲ್ಲ, I can't accept it.
ಹ್ಞೂ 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 ಹಾಂ ಹಾಂ.
So ಅದಕ್ಕೂ ನಾವು ಇದು ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ತಗೊಳ್ಳೇಬೇಕಾಗ್ತೈತೆ ಆ ಕಾಲದಲ್ಲಿ.
ಅಲ್ಲ, ಅವತ್ತು ಹಿಂದಿನ ಕಾಲದಲ್ಲಿ ಬೇರೆ ಏನೂ ದಾರಿ ಇಲ್ಲದೇ ಇದ್ದಿದ್ದರಿಂದ, ಯಾಕೆಂದರೆ ಹಾವುಗಳಿರಬೇಕು ಅಂದರೆ ಸ್ವಲ್ಪ ರಿಮೋಟ್ ಏರಿಯಾದಲ್ಲೇ ಇರುತ್ತೆ. ರಿಮೋಟ್ ಏರಿಯಾ ಅಂದಾಗ ನಿಮಗೆ ಅಲ್ಲಿ ಹಾಸ್ಪಿಟ್ಲ್ ಇರಲ್ಲ. ಆಗ ಗಾಬರಿ ಆಗೋ ಬದಲು ಅದಕ್ಕೊಂದು ಟ್ರೀಟ್ಮೆಂಟ್ ಅಂತ ಹಿಂದಿನವ್ರು ಕಂಡುಹಿಡ್ಕೊಂಡಿದ್ರು.
ಅಲ್ಲ, ನೀವು ಹೇಳಿದ ಪ್ರಕಾರ ತಗೊಂಡ್ರೆ ನಾವೆಲ್ಲ ಸುಕೃತ್ವ ಇದೇನಂದ್ರೆ ನಾವೆಲ್ಲ ಧನ್ಯರು. ಯಾಕೆಂದ್ರೆ Raj Kumar ಆ ಚಿಕ್ಕ ವಯಸ್ಸಿಂದ ಬೆಳೆದು ಈ ಮಟ್ಟಕ್ಕೆ ಬೆಳೆದಿರೋದು ನಮ್ಮೆಲ್ಲರ ಪುಣ್ಯ ಅಂತ ಕಾಣಿಸುತ್ತೆ.
ಧನ್ಯರು. ಹಾಂ,
ಅದೇನಾದ್ರೂ ನಾಯಿ ಕಚ್ಚಿ ಅಂತ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ರೇಬಿಸ್ ಆಗಿದ್ರೆ ಇವತ್ತು ನಮ್ಗೆ ಅಣ್ಣವರು ನಾವು ನೋಡುವಂಥ ಭಾಗ್ಯ ಯಾರಿಗೂ ಸಿಗ್ತಾ ಇರಲಿಲ್ಲ.
ಹೌದು, ನೀವು ಹೇಳ್ದಂಗೆ ರೇಬಿಸ್ ಆಗಿದ್ದರೆ ಸಿಗ್ತಿರ್ಲಿಲ್ಲ.
ಸೊ ಅದರಿಂದ ಆ ಟ್ರೀಟ್ಮೆಂಟನ್ನ ನಾವು
ಸ್ವಲ್ಪ ಸಿನಿಮಾಗಳ ಬಗ್ಗೆ ಮಾತಾಡೋಣ ಸರ್.
ಸರ್.
ಯಾಕೆಂದರೆ ಸಿನಿಮಾಗಳಿಂದ ಜನ ತುಂಬ ಕಲಿತಾರೆ, ಒಳ್ಳೆಯದು ಕಲಿತಾರೆ, ಕೆಟ್ಟದು ಕಲಿತಾರೆ.
ಹೌದು ಸರ್.
ಈ ಸಿನಿಮಾಗಳಲ್ಲಿ ನೀವು ಕಪ್ಪು ಬಿಳುಪು ಯುಗದಿಂದ ನೋಡ್ಕೊಂಡು ಬಂದರೆ ಹಾವುಗಳನ್ನು ಪ್ರೊಜೆಕ್ಟ್ ಮಾಡೋ ರೀತಿ ಇದೆಯಲ್ಲ, ಅದು ನಿಜನಾ ಸುಳ್ಳ?
ಸರ್ ಅದ್ರ ಸರ್ ಸುಳ್ಳು, ಅದೆಲ್ಲ ಸುಳ್ಳು. ಈಗ ಎಷ್ಟೋ ಸರಿ ಕಾಮಿಡಿ ಮಾಡ್ತಾರೆ, ರಜನಿಕಾಂತ್ ನೋಡಿದ್ದೀನಿ ಅಥವಾ ರವಿಚಂದ್ರಂದು ನೋಡಿದ್ದೀನಿ, ಕಾಮಿಡಿ ಮಾಡ್ತಾರೆ, ಕಾಮಿಡಿಗೆ ಅದು ಅನುಗುಣವಾಗಿರ್ಬೋದು.
ಹಾಂ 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 ಓಕೆ.
ಆದರೆ ಹಾವುಗಳನ್ನ ಎಷ್ಟೋ ಪಿಕ್ಚರಲ್ಲಿ, ಹಳೆ ಪಿಕ್ಚರ್ ತಗೊಂಡು ಅಣ್ಣವ್ರ ಪಿಕ್ಚರಲ್ಲೂ ಹಾವುಗಳನ್ನ ಬಿಟ್ಟು ಸಾಯಿಸೋಂಥದ್ದು ಅದು ಇದು ಮಾಡ್ತಕ್ಕಂಥದ್ದೆಲ್ಲ ಇದೆ. ಬಟ್ ಅಂದರೆ ಅದರಲ್ಲಿ ಸಮರ್ಪಕವಾಗಿ ಯಾವುದು ನೋಡಿಸ್ತಾ ಇಲ್ಲ, ಅದನ್ನು ಕಾಮಿಡಿ ಒಂದು ಇದರಲ್ಲಿ ಇದು ಮಾಡ್ಕೋತಾವ್ರೆ.
ಹ್ಞೂ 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 ಹೌದು.
ಇನ್ನೊಂದು ಸೇಡು, ಎಷ್ಟೋ ಸೇಡಿನ ಬಗ್ಗೆ ಎಷ್ಟೋ ಇದೆ.
ಹಾಂ, ಹಾವಿನ ದ್ವೇಷ 12 ವರ್ಷ.
12 ವರ್ಷ ಅಂತ Vishnuvardhan ಅವ್ರದ್ದು ಹೇಳ್ದಂಗೆ ಇಲ್ಲ ಅಷ್ಟು ಇದಿಲ್ಲ.
ಹಾಂ
ಅವುಗಳಿಗೆ ಇರ್ತಕ್ಕಂಥ ಬ್ರೈನ್ ಅದು ಏನಿರ್ತೈತೆ ಮೆದುಳು, ಅದಷ್ಟು ಮನುಷ್ಯನಷ್ಟು ಬೆಳೆದಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ಅಂದರೆ ಕೆಲವು ಕಥೆಗಳು ಇದೆ, ಅಂದರೆ ಆ ಕಥೆಗಳಿಗೆ ಈಗ ನಮ್ಮ ಗೆಜೆಟಲ್ಲೂ ಕೆಲವೊಂದು ರೆಕಾರ್ಡ್ ಆಗಿರ್ತವೆ.
ಹ್ಞೂ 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 ಹ್ಞೂ
ಯಾಕೆಂದರೆ ನಾವು ಹೇಳ್ದಂಗೆ ದ್ವೇಷ ತಗೊಳ್ಳೋದು ಅದು ಇದು ಮಾಡೋದಕ್ಕೆ ನಾವು ಬಂದಾಗ, ನಾನು ಹೇಳ್ದಂಗೆ 92ರಲ್ಲಿ ನಂದು ಸುಧಾ ಅಲ್ಲೆಲ್ಲ ಬಂದಾಗ ಸ್ವಲ್ಪ ಪಾಪ್ಯುಲರ್ ಆಗಿದೆ.
ಹ್ಞೂ ಹಾಂ ಹಾಂ
ನಾನು ಬಸ್ಸಲ್ಲಿ ಹೋಗಲಿ ಟ್ರೈನಲ್ಲಿ ಹೋಗಲಿ ಜನ ನನ್ನ ಗುರುತಿಸೋರು.
ಲೇಖನಗಳು ಬಂದಿತ್ತಾ?
ಬಂದಿತ್ತು ಸರ್ ನಂದು.
ಹಾಂ.
ಆವಾಗ ಬಂದಿದ್ದಾಗ ನಾನು ಸುಮಾರು ನನ್ನ ಕವನಗಳೆಲ್ಲ ಆವಾಗ ಪಬ್ಲಿಷ್ ಆಗಿತ್ತು ಕೆಲವೊಂದು.
ಹ್ಞೂ ಹ್ಞೂ
ನಾನು ಟ್ರೈನಲ್ಲಿ ಹೋಗ್ತಿರುವಾಗ ಒಬ್ಬರು ಅಡ್ವೊಕೇಟ್, ರಿಟೈರ್ ಅಡ್ವೊಕೇಟು ಮಂಡ್ಯ ಕಡೆ ಹೋಗ್ತಾಯಿದ್ರು.
ಹ್ಞೂ
ಅವರಿಗೆ ನನ್ನನ್ನು ನೋಡಿ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ ಹೇಳಿ ಮಾತಾಡಿಸ್ತಾ ಇದ್ದಾಗ ಅವರೊಂದು ಕತೆ ಹೇಳಿದ್ರು ನನಗೆ.
ಹ್ಞೂ
ಅದು ಬ್ರಿಟಿಷ್ ಇದರಲ್ಲಿ ಗೆಜೆಟಲ್ಲಿ ರೆಕಾರ್ಡ್ ಆಗಿದೆ.
ಹ್ಞೂ
ಆ ಕಾಡಲ್ಲಿ 12 ಗಂಟೆ ರಾತ್ರಿಗೆ ಮಲ್ಲಿಗೆ ವಾಸನೆ ಬರೋದಂತೆ.
ಹ್ಞೂ
ಮಲ್ಲಿಗೆ ವಾಸನೆ ಬಂದಾಗ ಗೆಜ್ಜೆ ಸೌಂಡು, ಒಂದು ಬಿಳಿ ಸೀರೆ ಕಟ್ಕೊಂಡಿರ್ತಕ್ಕಂಥ ಒಂದು ಹೆಣ್ಣು ಹೋಗುವಂಥದ್ದು.
ಹ್ಞೂ
ಈ ಬ್ರಿಟಿಷ್ ಎಲ್ಲರೂ ಹೇಳಿದಾಗ ಇವರೆಲ್ಲ ಬ್ರಿಟಿಷ್ ಆಫೀಸರ್ ಹಿಂಗಾಗಿದೆ ಹೋಗಬೇಡಿ ಆ ಸೌಂಡ್ ಬಂದಾಗ ಅಂದಾಗಿಲ್ಲ, ನಾನು ಹಿಂದೆ ಹೋಗ್ತೀನಿ ಅಂತ ಹೋದ್ನಂತೆ.
ಹ್ಞೂ
ಸೊ ಆ ದೂರ ಹೋಗ್ತಾ ಇದ್ದಂಗೆ ಮತ್ತೆ ಆ ವ್ಯಕ್ತಿ ಹಾವು ಕಚ್ಚಿಸ್ಕೊಂಡು ಸತ್ತೋಗಿದ್ದಾನೆ.
ಹ್ಞೂ ಹಾಂ ಹಾಂ ಹಾಂ
ಅದನ್ನು ರೆಕಾರ್ಡ್ ಆಗಿದೆ ಅಂತ. ಅದು ಆ್ಯಕ್ಚುಲಿ ನನಗೆ ಅದು ಮಾಹಿತಿ ಹುಡುಕದೆ ನನಗೆ ಸಿಗಲಿಲ್ಲ. ಅದು ರಿಟೈರ್ಡ್ ಜಡ್ಜ್ ಒಬ್ಬರು ಅದನ್ನು ನನಗೆ ಹೇಳಿದರು.
ಹ್ಞೂ ಹ್ಞೂ
ಸೊ ಹಂಗೆ ತಗೊಂಡಾಗ ಹಳೆ ಕಾಲದಲ್ಲಿ ಕತೆಗಳಿರ್ತಕ್ಕಂಥದ್ದು ಸೇಡಿನ ಒಂದು ಇದು ಇರಬಹುದು, ಬಟ್ ಆದರೆ ಈಗಿನ ಕಾಲದಲ್ಲಿ ಇದಿಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ನಾನು ಎಷ್ಟೋ ಹಾವುಗಳನ್ನ ಸಂರಕ್ಷಣೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ನಾನು ಹಾವುಗಳನ್ನ ಹಿಡಿಯೋಕೆ ಹೋದರೆ ಅಯ್ಯೋ ನಿನ್ನ ದ್ವೇಷ ಬಂದ್ಬಿಡ್ತೈತೆ, ಹಾವು ಮುಟ್ಟಬಾರ್ದು, ಅದು ಮಾಡಬಾರ್ದು.
ಹ್ಞೂ ಹಾಂ
ಎಷ್ಟೋ ಜನ ನನ್ನ ಹತ್ರ ಮಾತಾಡೋಕ್ಕೆಲ್ಲ ನಾನು ನೋಡಿ ಎದುರ್ಕೊಳ್ಳೋರು ಇದ್ದಾರೆ.
ಹಾಂ
ನನ್ನ ನೋಡ್ತಿದ್ದಂಗೆ ನಾವು ಹಾವು ಹಿಡಿತಾರೆ ಅಂದರೆ ಅಯ್ಯೋ ನಿಮ್ ನೋಡಿದ್ರೆ ಭಯ ಆಗುತ್ತೆ ಡಾಕ್ಟ್ರೆ ಅಂತಾರೆ. ಹಾವು ಕಂಡ್ರೆ ಭಯ ಅನ್ನೋಕ್ಕೆ ಹೆಚ್ಚಾಗಿ ನನ್ನನ್ನು ನೋಡಿದ್ರೆ ಭಯ ಅಂತಾರೆ. ಸೊ ಅದರಿಂದ ಅದು ದ್ವೇಷ ಅನ್ನೋದೆಲ್ಲ ಅಷ್ಟ್ರ ಮಟ್ಟಿಗೆ ಇಲ್ಲ ಅಂತ, ಸುಳ್ಳು ಅಂತ ಕಾಣಿಸುತ್ತೆ.
ಸುಳ್ಳು. ಈ ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಹಾವು ಕಾಲಿಗೆ ಕಚ್ಚೋದು, ಅದು ಎರಡು ಹಲ್ಲಿನ ಗುರುತೇ ಇರುತ್ತೆ.
ಅದು ಬಾಯಲ್ಲಿ ತೆಗಿತಾರೆ ಹೀರೋಯಿನ್.
ಆ ಗುರುತಿಗೆ ಬಾಯಿ ಹಾಕಿ ಅದನ್ನು ರಕ್ತ ತೆಗೆದು ಉಗಿತಾರಲ್ಲ, ಇದು ಟ್ರೀಟ್ಮೆಂಟು ಸರಿಯಾದ ಟ್ರೀಟ್ಮೆಂಟಾ?
ಸರ್ ಟ್ರೀಟ್ಮೆಂಟ್ 50-50 ಅನ್ಬೋದು ಅಥವಾ 25-75 ಅನ್ಬೋದು. ಯಾಕೆಂದರೆ ಅದನ್ನು I don't advocate it, ನಾನು ಅದನ್ನು ಸಮರ್ಥನೆ ಮಾಡೋದಿಲ್ಲ.
ಹಾಂ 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 ಸಮರ್ಥನೆ ಮಾಡಲ್ಲ.
ಯಾಕೆ ಅಂತಂದರೆ ಹಾವಿನ ವಿಷ ರಕ್ತ ಕಣದಲ್ಲಿ ಹೋದಾಗ ಮಾತ್ರನೇ ಅದು ಎಫೆಕ್ಟಿವ್ ಆಗಿರೋದು.
ಹ್ಞೂ
ನಾವು ಹಂಗೆ ಬಾಯಲ್ಲಿ ತಗೊಂಡಾಗ, ನೀವು ಅದ್ರ ಬಗ್ಗೆ ಇನ್ನೂ ಬೇಕಾದರೆ ಕೇಳಿ, ಅದು ಡ್ರಗ್ ಅಡಿಕ್ಟ್ಸ್ ಎಲ್ಲ ತಗೊಳ್ತಾರೆ, ಅದ್ರದ್ದು ಬೇಕಾದರೆ ಹೇಳ್ತೀನಿ.
ಹ್ಞೂ ಹಾಂ ಹಾಂ
ಅದೇನಂತಂದರೆ ಆ ಹಾವಿನ ವಿಷ ಬಾಯಲ್ಲಿ ನಾವು ನುಂಗಿದ್ರು ಏನೂ ಆಗೋದಿಲ್ಲ.
ಹಾಂ
ನಮ್ಮ ಹೊಟ್ಟೆಲಿ ಏನು HCl hydrochloric acid ಏನಿದೆ ಆ ಜೀರ್ಣ ಆಗೋಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಏನಂದರೆ ಎಫೆಕ್ಟ್ ಆಗೋದಿಲ್ಲ ಅದು. ಸೊ ಕೆಲವು ಸರಿ ಏನಾಗುತ್ತೆ ಅಂದರೆ ನಮ್ಮ ಬಾಯಲ್ಲಿ ಅಲ್ಸರ್ಸ್ ಇರ್ತವೆ, ಅದೇನಾದರೂ ಅದ್ರ ಮೂಲಕ ಹೋದಾಗ ಆ ವ್ಯಕ್ತಿನೂ ಸಾಯ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಅದು ಮಾಡೋದು ಸರಿಯಲ್ಲ.
ಹಾಂ ಹಾಂ ಸರಿಯಲ್ಲ.
ಈ ಕೆಲವು ಕೆಲವು ಹೋಟ್ಲುಗಳಲ್ಲಿ, ಇದರಲ್ಲಿ ಬಾರ್ಗಳಲ್ಲಿ, ಅಲ್ಲಿ ಡ್ರಗ್ ಅಡಿಕ್ಟ್ಸ್ಗಳು ಏನಾಗುತ್ತೆ, ನಾಗರಾವ್ನ ಈ ಕೊಳಕಮಂಡಲನೆಲ್ಲ ಇದರಲ್ಲಿ ಬಿಯರಲ್ಲಿ ಅಥವಾ ಇದರಲ್ಲೆಲ್ಲ ನೀರ ಇದ್ರಲ್ಲಿ ಹಾಕ್ಬಿಟ್ಟು ಒಂದು 10 ದಿನ ಆದಮೇಲೆ ಅದನ್ನು ಕುಡಿಸ್ತಾರೆ, ಅದು ಜಾಸ್ತಿ ಇದಾಗುತ್ತೆ ಅಂತ, ಕಿಕ್ ಹೊಡಿತೈತೆ ಅಂತ.
ಹ್ಞೂ ಕಿಕ್ ಹೊಡೆಯುತ್ತೆ ಅಂತ. ಹಾಂ, ಸುಳ್ಳು.
ಅದೆಲ್ಲ ಸುಳ್ಳು. ಅಕಸ್ಮಾತ್ ಏನಾದರೂ ಅದು ಹಾವಲ್ಲಿ ಏನಾದರೂ ಬೇರೆ ವೈರಸ್ಸು ಬ್ಯಾಕ್ಟೀರಿಯಾ ಇತ್ತು ಅಂದರೆ ಇವ್ರಿಗೆ ಆ ಕಾಯಿಲೆಗಳು ಬರೋಂಥದ್ದು ಇರ್ತೈತೆ.
ಬರುತ್ತೆ ಅಷ್ಟೇ. ವಿಷ ಇರೋದಕ್ಕಿಂತ ಕಾಯಿಲೆ ಇರುತ್ತೆ.
ಸೊ ಅದರಿಂದ ಕಾಯಿಲೆಗಳೇ ಜಾಸ್ತಿ ಬರೋದು.
ಹ್ಞೂ
ಸೊ ಅದರಿಂದ ನಾವು ಅದು ಬಾಯಲ್ಲಿ ತೆಗೆಯೋದು ಮಂಗ ಮಾಡ್ತಕ್ಕಂಥದ್ದು ಅಷ್ಟೇ.
ಇದು ಒಂದು ರೀತಿ ಜನಗಳನ್ನು ಮಂಗ ಮಾಡೋದು ಅಂತಾರಲ್ಲ ಹಾಗೆ.
ಸುಮ್ಮನೆ ಜನಗಳಿಗೆ, ಯುವಕರಿಗೆ ತಪ್ಪು ದಾರಿ ಹಿಡಿಸ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಅದು ಸುಮಾರು ನಾನು ಇದ್ರಲ್ಲಿ ಆರ್ಟಿಕಲಲ್ಲಿ ನೋಡಿದ್ದೇನೆ, ಸುಮಾರು ಹೋಟ್ಲ್ಸಲ್ಲೂ ಅದನ್ನು ಇಟ್ಟಿರೋದನ್ನು ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಸೊ ಅದು ಅಷ್ಟಿದಿಲ್ಲ. ಬಾಯಲ್ಲಿ ಯಾವುದು ತೆಗೆಯೋದು ತುಂಬಾ ಇದು. ಆದಷ್ಟು ನಾನು ರಿಯಾಯಿತಿ ಆದಷ್ಟು ನಾನು ಹೇಳ್ದಂಗೆ ಟೂರ್ನಿಕೆಟ್ ಕಟ್ಟು, ಆದಷ್ಟು ಅದನ್ನು ನೀರಲ್ಲಿ ಸೋಪಲ್ಲಿ ಆದಷ್ಟು ತೊಳೆದುಬಿಟ್ಟು ಇಮ್ಮಿಡಿಯೇಟ್ ಸ್ಕ್ವೀಸ್ ಮಾಡ್ತಾರೆ ಕೆಲವರು, ಅದನ್ನು ಇದು ಮಾಡಿ ರಕ್ತನ ಇದು ಮಾಡ್ತಾರಲ್ಲ, ಅದು ಮಾಡಬಾರ್ದು.
ಸರಿಯಾದ ರೀತಿ ಅಲ್ಲ. ಹ್ಞೂ ಹ್ಞೂ
ಯಾಕಂದರೆ ಅಕ್ಕಪಕ್ಕ ಇರ್ತಕ್ಕಂಥ ಸಣ್ಣ ಧಮನಿಗಳು ಡ್ಯಾಮೇಜ್ ಆಗ್ತವೆ, ಅದರಲ್ಲಿ ವಿಷ ಹೋಗುವಂಥದ್ದು ಪ್ರಮಾಣನೂ ಹೆಚ್ಚು.
ಆಗುತ್ತೆ.
ಸೊ ಅದರಿಂದ ಅದು ಮಾಡೋದು ಸರಿಯಲ್ಲ ಅಂತ ಕಾಣಿಸುತ್ತೆ. ಸಿನಿಮಾಲಿ ಏನೋ ಹೇಳ್ತಾರೆ, ಅದು ಸಿನಿಮಾಕ್ಕೆ ಸರಿ, ಅದು ಕಡಿಮೆ ಆಗಿದೆ.
ಈಗ ಕಡಿಮೆ ಆಗಿದೆ ಬಿಡಿ. ಮುಂಚೆ ಎಲ್ಲ ಲ್ಯಾಂಗ್ವೇಜಲ್ಲೂ ಶುರುವಾಗಿತ್ತದು.
ಸರ್ ನೀವು ಹೇಳಿದಾಗ ನಾನು ಶುರು ಹಚ್ಕೊಂಡಾಗ 1986-88ರಲ್ಲಿ ಉರುಗಗಳನ್ನ ಹಿಡಿದು ಸಂರಕ್ಷಣೆ ಮಾಡ್ತಾ ಇದ್ರು, ತುಂಬ ವಿರಳಾಗಿದ್ರು.
ಹ್ಞೂ ಹೌದು ಹೌದು.
ಈಗ ಎಲ್ಲ ಕಡೆ ತುಂಬ ಜನ ಇರೋದ್ರಿಂದ ಜನಗಳಿಗೂ ಅದ್ರ ಬಗ್ಗೆ ಸ್ನೇಕ್ ಶಾಮ್ ಇದ್ದಾರೆ, ಆಮೇಲೆ ಈ ಕಡೆ ಎಲ್ಲ ಮಂಗಳೂರು ಕಡೆ ಸುಮಾರು ಜನ ಬಂದಿದ್ದಾರೆ.
ಸ್ನೇಕ್ ಶ್ಯಾಮ್ ಅವರಿದ್ದಾರೆ, ಭಾಳ ಜನ ಮಾಡ್ತಾರೆ.
ಸೊ ಯಾಕಂದರೆ ನಾನು ಡಾಕ್ಟ್ರಾಗಿ ಅಷ್ಟು ಕಮರ್ಷಿಯಲ್ ಆಗಿ ನನಗೆ ಬರೋಕ್ಕೆ ಇಷ್ಟ ಇರಲಿಲ್ಲ.
ಸೊ ಅದರಿಂದ ಏನಾಗಿತ್ತು ಅಂದರೆ ನಾನು ಹವ್ಯಾಸ ಆಗೇ ಇಟ್ಕೊಂಡೆ, ನಾನು ಪ್ಯಾಷನ್ ಆಗಿ ಮಾಡ್ಕೊಂಬಂದೆ.
ಹವ್ಯಾಸ ಆಗಿ ಇಟ್ಕೊಂಡಿದ್ದೀರ.
ಸೊ ಏನಾಗಿದೆ ಅಂದರೆ ಇವಾಗ ಸುಮಾರು ಜನನೂ ಇದು ಮಾಡೋದ್ರಿಂದ, ಇನ್ನೊಂದು ನಾರ್ತಿ ಯೂಟ್ಯೂಬ್ ಬಂದ ಮೇಲೆ ಯೂಟ್ಯೂಬಲ್ಲೂ ಸುಮಾರು ಜನ ಅದನ್ನು ಜನಗಳಿಗೆ ಮಾಹಿತಿ ನೀಡ್ತಿದ್ದಾರೆ.
ಹ್ಞೂ
ಸೊ ಅದರಿಂದ ಈಗ ಸ್ವಲ್ಪ ಜನ ಎಚ್ಚೆತ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವಾಗ ಹಾವುಗಳನ್ನ ಸಂರಕ್ಷಣೆ ಮಾಡೋರು ಕಡಿಮೆ ಇದ್ದರು.
ಹ್ಞೂ
ಈಗ ಬೆಂಗಳೂರ ಇದರಲ್ಲಿ ಕಾರ್ಪೊರೇಷನಲ್ಲೇ ನನ್ನ ಸ್ನೇಹಿತರೊಬ್ಬರಿದ್ದಾರೆ, ಅವರಲ್ಲಿ ಆನರರಿ ಇದು ವೈಲ್ಡ್ ಲೈಫ್ ವಾರ್ಡನ್ ಥರ ಆಗಿದ್ದಾರೆ, ಶರತ್ ಅಂತ.
ಹ್ಞೂ
So is doing some honorary work.
ಹ್ಞೂ ಹ್ಞೂ
So ಅವ್ರು ಏನಾದ್ರು ಇದ್ದಾಗ ನನಗೂ ಅದು ಸುತ್ತಮುತ್ತ ಇದ್ದಾಗ ಅವ್ರು ನನಗೆ ಫೋನ್ ಮಾಡ್ತಾರೆ, ಅಥವಾ ನಾನಿಲ್ಲ ಅಂದರೆ ಇನ್ನೊಬ್ರು ಕಾಂಟ್ಯಾಕ್ಟ್ ಕೊಡ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಹಂಗೆ ಬೆಸ್ಟ್ ಯಾರಾದರೂ ಇದ್ದಾಗ ನಮ್ಮಂಥವ್ರಿಗೆ ಆ ಟೈಮಲ್ಲಿ ಹಾವು ಕಡ್ದಾಗಲೂ ಅಥವಾ ಹಾವಿದ್ದಾಗಲೂ ಬಂದಾಗ it be helpful for us.
ಹಾವು ಯಾಕೆ ಕಚ್ಚುತ್ತೆ? ಆತ್ಮರಕ್ಷಣೆ ಕಚ್ಚುತ್ತಾ ಅಥವಾ ನಾವು ತುಳಿದಾಗ ಕಚ್ಚುತ್ತಾ? ಹುಡ್ಕೊಂಡು ಬಂದಂತೂ ಕಚ್ಚಲ್ಲ. ಯಾವುದೇ ಪ್ರಾಣಿ ಹುಡ್ಕೊಂಡು ಬಂದು ಯಾರನ್ನೂ ಕಚ್ಚಲ್ಲ. ಈ ಹುಲಿ ಗಿಲಿ ನಮ್ಮನ್ನು ಅಟ್ಯಾಕ್ ಮಾಡುತ್ತೆ ಅಂದರೆ ಆಹಾರಕ್ಕೋಸ್ಕರ ಮಾಡುತ್ತೆ. ಮನುಷ್ಯ ಮಾತ್ರನೇ ದ್ವೇಷದಿಂದ ಯಾರಿಗಾದರೂ ಹಾನಿ ಮಾಡ್ಬೋದೇ ಹೊರತು ಬೇರೆ ಯಾವ ಪ್ರಾಣಿನೂ ಮಾಡಲ್ಲ. ನನ್ನ ನಂಬಿಕೆ ಇದು.
ಸರ್, ನೀವು ಹೇಳ್ದಂಗೆ ಎಲ್ಲ ಪ್ರಾಣಿ ಹೇಳಿದ್ರಿ, ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಇಡೀ ಪ್ರಪಂಚದಲ್ಲಿ ಯಾವುದೇ ಆದಂಥ ಒಂದು ಕಲ್ಚರ್ ಆಗಲಿ, ಸಿವಿಲೈಸೇಷನ್ ಆಗಲಿ, ಯಾವುದೇ ಧರ್ಮದಲ್ಲಾಗಲಿ ಹಾವನ್ನೋ ಪ್ರಾಣಿನ ಹೆಚ್ಚಾಗಿ ನಾವು ನಿರೂಪಿಸಿದ್ದೇವೆ ಹೊರತು ಇನ್ನು ಯಾವ ಪ್ರಾಣಿಗೂ ಅದ್ರ ಪ್ರಾಮುಖ್ಯತೆ ಇಲ್ಲ.
ಹ್ಞೂ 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 ಹ್ಞೂ
ಅನಾದಿ ಕಾಲದಿಂದ, ಆ ಕಾಲದಿಂದ ಎಷ್ಟೋ ಸಾವಿರಾರು ವರ್ಷಗಳಿಂದನೂ ನಾವು ಹಾವುಗಳಿಗೆ ಪ್ರಾಮುಖ್ಯತೆ ಕೊಟ್ಟಿರೋದು.
ಹ್ಞೂ ಹ್ಞೂ
ಇವತ್ತು ನಮ್ಮ ನಾಗರಕಟ್ಟೆಗಳು ಇವತ್ತು ಆಧುನಿಕ ಕಾಲದಲ್ಲಿ ಮಕ್ಕಳಿಲ್ದೇ ಇರೋರು ಆಗ ನಾಗರಕಟ್ಟೆ ಸುತ್ತಕೊಂಡೇ ಬರ್ತಾರೆ.
ಹೌದು ಹೌದು.
ಸೊ ಹಾವುಗಳಿಗಿರ್ತಕ್ಕಂಥ ಪ್ರಾಮುಖ್ಯತೆ, ಹಸು ಅದಕ್ಕಿರ್ತಕ್ಕಂಥ ಪ್ರಾಮುಖ್ಯತೆ ಇನ್ಯಾವ ಪ್ರಾಣಿಗೂ ಇಲ್ಲ.
ಹಾವು, ಹಸು. ಹ್ಞೂ
ಈಗ ಹಾವು ಕಚ್ಚೋ ಪ್ರಮೇಯ ಅಂದರೆ ಅದನ್ನು ಕೆಣಕಿದಾಗ ಒಂದು ನಾನು ಹೇಳ್ದಂಗೆ ಇವಾಗ ನಾನು ಸ್ನೇಕ್ ಹ್ಯಾಂಡ್ಲರ್. ಇವಾಗ ನಾನು ಅಕಸ್ಮಾತ್ ಏನೋ ನನ್ನ ತಪ್ಪ ಕೈ ಜಾರಿನೋ ಅಥವಾ ನನಗೂ ವಯಸ್ಸಾಗ್ತಿದೆ ಅಥವಾ ಏನಾದ್ರು ಈ ಕಡೆ ಆ ಕಡೆ ಹೋಗಿ ಕಚ್ಚಿದಾಗ ಕಚ್ಚಿಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಅಲ್ಲ, ನೀವು ಅದು ಹಿಡಿಯೋಕೆ ಹೋದಾಗ ಕಚ್ಚೋದು.
ಹಿಡಿಯುವಾಗ ಸಾಧಾರಣ ದಾರಿಯಲ್ಲಿ ಹೋಗ್ತಾ ಇರುವಾಗ ಏನಾಗುತ್ತೆ ಅಂದರೆ ಅದು ಯೂಶಲಿ ಅದು ಪ್ರಾಣಿಗಳು ಯೂಶಲಿ ಅದು ಕಚ್ಚೋದಿಲ್ಲ.
ನಾನು ಹೇಳೋದು ದಾರಿನಲ್ಲಿ ಹೋಗುವಾಗ ಕಚ್ಚುತ್ತಲ್ಲ. ಹ್ಞೂ
ಸಾಧಾರಣವಾಗಿ ಯಾವ ಹಾವುಗಳು ಕಚ್ಚೋದಿಲ್ಲ.
ಹ್ಞೂ
ಅವುಗಳಿಗೆ ಏನಾಗ್ತಿದೆ ಅಂದರೆ ಅವುಗಳಿಗೆ ಕಿವಿಗಳಿಲ್ಲ.
ಹಾಂ ಹಾಂ
ಭುಜಂಗಾಯ ವಿದ್ಮಹಿ ಚಕ್ಷು ಶ್ರವಣಾಯ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್ ಅಂತ.
ಹ್ಞೂ
ಅಂದರೆ ನಮ್ಮ ಇದ್ರಲ್ಲಿ ಏನಂದರೆ ಹಾವುಗಳು ತನ್ನ ಕಣ್ಣಿನಿಂದ ಕೇಳಿಸ್ಕೊಳ್ಳುತ್ತೆ ಅಂತ.
ಹಾಂ ಹಾಂ
ಅದೆಷ್ಟು ಮಟ್ಟಿಗೆ ನಿಜ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಸಂಸ್ಕೃತ. ಬಟ್ ಆದರೆ ಹಾವುಗಳಲ್ಲಿ ನಾವು ವೈಬ್ರೇಷನ್ ಕಂಡುಹಿಡಿತೆ.
ಹಾಂ
ಇನ್ನೊಂದು ಏನಂದರೆ ಎರಡು ನಾಲ್ಗೆ ಅದು ಆಚೆ ಬರ್ತಾ ಇರ್ತೈತೆ.
ಹೌದೌದು, ಬಂದು ಹೋಗ್ತಾ ಇರುತ್ತೆ.
ಅದೇನು ಆಚೆ ಬಂದಾಗ ಏನಾಗುತ್ತೆ ಅಂದರೆ ಅದು ಇರತಕ್ಕಂಥ ಏರ್ ಮಾಲಿಕ್ಯೂಲ್ಸ್, ಗಾಳಿ ಇರತಕ್ಕಂಥ ಎಲ್ಲ ಮಾಲಿಕ್ಯೂಲ್ನ ತಗೊಂಡು ಬೇಟೆ ಎಲ್ಲಿದೆ, ಶತ್ರು ಎಲ್ಲಿದ್ದಾರೆ, ಯಾವ ರೀತಿ ಅನ್ನೋದಕ್ಕೆ ಅದು ಗ್ರಹಿಸ್ಕೊಳ್ಳುತ್ತೆ.
ಹಾಂ ಹಾಂ
ಎಷ್ಟು ದೂರದಲ್ಲಿದೆ, ಎಷ್ಟು ಇದರಲ್ಲಿದೆ ಅನ್ನೋದನ್ನು ಗ್ರಹಿಸ್ಕೊಳ್ತಾ ಇರ್ತೈತೆ. ಅದು ನಾಲ್ಗೆ ಹೋಗಿ ಮೇಲೆ ದವಡೆ ಮೇಲೆ ಜೇಕಬ್ಸನ್ಸ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ ನಾವು, ಒಂದು ಗ್ರಂಥಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಎಂಜಿಲ್ ಗ್ರಂಥಿ ಯಾವ ರೀತಿ ಇರ್ತೈತೆ ಆ ರೀತಿ ಒಂದು ಜೇಕಬ್ಸನ್ಸ್ ಗ್ಲ್ಯಾಂಡ್ ಅಂತ ಒಂದು ಇರ್ತೈತೆ. ಸೊ ಅದಕ್ಕೆ ಈ ಒಂದು ಇದೆಲ್ಲ ಮೆಸೇಜ್ ಎಲ್ಲ ಸಿಗ್ನಲ್ ಎಲ್ಲ ರವಾನೆ ಆಗುತ್ತೆ.
ಹ್ಞೂ ಹ್ಞೂ ಸಿಗ್ನಲ್ ಹೋಗುತ್ತೆ. ಹಾಂ ಹ್ಞೂ
ಅವಾಗ ಏನಾಗುತ್ತೆ ಅಂದರೆ ಅದು ಎಚ್ಚೆತ್ಕೊಳ್ಳುತ್ತೆ.
ಹ್ಞೂ
ಈಗ ಮನುಷ್ಯ ನಡ್ಕೊಂಬರುವಾಗ ಕಚ್ಚಬೇಕು ಮಾಡ್ಬೇಕಂದ್ರೆ ಕಚ್ಚೋದಿಲ್ಲ.
ಹ್ಞೂ
ಅದೇನು ಮಾಡ್ತವೆ ಅಂದರೆ ಆ ಹೆಜ್ಜೆ ಸೌಂಡ್ಗೆ, ಆ ವೈಬ್ರೇಷನ್ಗೆ ಅದು ದೂರ ಹೋಗೋಕೆ ನೋಡ್ತವೆ.
ಹಾಂ ಹಾಂ
ಮತ್ತು ನೀವು ಹೇಳ್ದಂಗೆ ಎಲೆಗಳ ಮಧ್ಯೆ ಎಲ್ಲೋ ಅಡ್ಕೊಂಡಿರ್ತೈತೆ, ಗೊತ್ತಿಲ್ದಿರ ಕಾಲಿಟ್ಟಾಗ ಅವಾಗ ಕಚ್ತೈತೆ ಅಷ್ಟೇ.
ಕಚ್ಚುತ್ತೆ.
ಆದ್ರೂ ಕಚ್ಚೋದು ಅಷ್ಟು ಇದಲ್ಲ. It be a Mach ಅಂತಂದರೆ ಅದು ಇದನ್ನು ಮಾಕ್ ಅಂದರೆ ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು, ಅದು ಕೃತಕವಾಗಿ ಅದು ಹೊಡೆಯುತ್ತೆ ಅಷ್ಟೇ.
ಹ್ಞೂ ಹ್ಞೂ. ಹೆಡೆನಾ? ಹಾಂ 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 ಹಾಂ
ಕೆಲವು ಸರಿ ಅದು ಬಾಯಿ ತೆಗೆದು ಅದನ್ನು ಎಡೆ ಇದು ಮಾಡೋದಿಲ್ಲ, ಸುಮ್ಮನೆ ಎದುರ್ಸಕ್ಕೂ ಅದು ಮಾಡ್ತವೆ, ಸುಮ್ಮನೆ ಹಂಗೆ ಅಂತೈತೆ.
ಹಾಂ ಹಾಂ. ಸುಮ್ಮನೆ.
ಕೆಲವು ಸರಿ ಅದಾಗೆ ಏನಾಗುತ್ತೆ ಅಂದರೆ ಆವಾಗ ವಿಷನೇ ಹಾಕೋದಿಲ್ಲ, ಏನು ಹಾಕಲ್ಲ. ಸೊ ಇನ್ನೊಂದು ಏನಾಗುತ್ತೆ ಅಂದರೆ ನಾವೇನಾದರೂ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಹೋದಾಗ, ಈಗ ಮಳೆಗಾಲ ಹೆಚ್ಚಾಗಿ ಅದು ಬಿಲ್ದಲ್ಲಿ ಇರ್ತಕ್ಕಂಥದ್ದು, ಈ ಮಳೆ ಜೋರು ಬಂದಾಗ ಪಾಪ ಅವಾಗ ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಚಳಿ ಅದು ಸಹ ಇದು ಕೋಲ್ಡ್ ಬ್ಲಡೆಡ್ ಆಗಿರೋದ್ರಿಂದ ಚಳಿ ಜಾಸ್ತಿ ತಡ್ಕೊಳಕ್ಕಾಗೋದಿಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ
ಸೊ ಅದರಿಂದ ಅದು ಆಚೆ ಬರ್ತವೆ. ಇವಾಗ ಏನಾಗಿದೆ ಅಂದರೆ ಎಲ್ಲ ಮನೆ ಸುತ್ತಮುತ್ತ ಬೆಂಗಳೂರೆಲ್ಲ ಇದ್ದಂಥದ್ದು ಕಾಡುಗಳು.
ಹ್ಞೂ.
ಇವಾಗ ಕಾಡುಗಳಲ್ಲಿ ಬಂದು ನಾವು ಅದ್ರ ಜಾಗದಲ್ಲಿ ನಾವು ವಾಸಿ ಆಗಿರೋದ್ರಿಂದ ಈಗ ನಾವು ಅದಕ್ಕೆ ನಾವು ನಮ್ಮಿಂದ ಅದಕ್ಕೆ ತೊಂದರೆ ಆಗ್ತಿದೆ ಹೊರತು ಅದರಿಂದ ನಮಗೆ ತೊಂದರೆ ಆಗ್ತಾ ಇದ್ದಿಲ್ಲ.
ಹೌದು ಹೌದು ಹೌದು.
ಸೊ ಸಾಧಾರಣವಾಗಿ ಹಾವುಗಳು ಯಾರನ್ನೂ ಕಚ್ಚೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಿಸಿಲುಗಾಲದಲ್ಲಿ ಮಳೆಗಾಲದಲ್ಲಿ ಆಚೆ ಬಂದಾಗ ನಾವು ಗೊತ್ತಿಲ್ಲದಿರ ಅದನ್ನು ಹ್ಯಾಂಡಲ್ ಮಾಡಿದಾಗ ಅಥವಾ ಯಾರು ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೇ ಇರೋರು ಅದನ್ನೇನಾದರೂ ಹ್ಯಾಂಡಲ್ ಮಾಡೋಕೆ ಹೋದಾಗ ಕಚ್ಚುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಡ್ಕೊಂಡು ಹೋದಾಗ ಅದಾದ ಹೆಜ್ಜೆ ಸಪ್ಪಳಕ್ಕೆ ದೂರ ಹೋಗುತ್ತೆ. ಇನ್ನೊಂದು ಏನು ಅಂತಂದರೆ, ನೀವು ಹೇಳಿದಾಗ ಗದ್ದೆ ಕೆಲಸ ಅಲ್ಲಿ ಇಲ್ಲಿ ಹಾವುಗಳು ಜಾಸ್ತಿ ಇರೋ ಜಾಗದಲ್ಲಿ ನಾವು I boots gum boots ಹಾಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ. ಹಾಂ,
ಇನ್ನೊಂದು ಸ್ವಲ್ಪ ಕೋಲ್ ಎತ್ಕೊಂಡು ಸೌಂಡ್ ಮಾಡ್ಕೊಂಡು ಹೋದರೆ ಆ ವೈಬ್ರೇಷನ್ಗೆ ಹಾವುಗಳು ದೂರ ಹೋಗುತ್ತೆ.
ಹೋಗುತ್ತೆ. ಅದಕ್ಕೆ ಸಾಮಾನ್ಯವಾಗಿ ಮಲೆನಾಡಲ್ಲೆಲ್ಲ ಒಂದು ಕೋಲಿಟ್ಕೊಂಡು ಹೊಡ್ಕೊಂಡೇ ಹೋಗ್ತಾರೆ.
ಇನ್ನೊಂದು ಕೋಲ್ ಇಟ್ಕೊಂಡು ಇದು ಹೋಗ್ತಾರೆ, ಬೆಸ್ಟ್ ಅದು. ಇಲ್ಲ ಹೆಜ್ಜೆ ಸಪ್ಪಳ
ಆ್ಯಕ್ಚುಲಿ ನಮಗೆ ಮಳೆಗಾಲಕ್ಕೆ ಮುಂಚೆ ಮಲೆನಾಡಲ್ಲಿ ನಾವು ಗಾಡಿಗಟ್ಟಲೆ ಸೌದೆಗಳನ್ನು, ಆವಾಗ ಸೌದೆ ಒಲೆನೇ ಇದ್ದಿದ್ದು, ಸೌದೆಗಳನ್ನು ಸಂಗ್ರಹ ಮಾಡ್ತೀವಲ್ಲ, ಅದು ಹಿತ್ತಲಲ್ಲಿ ಮಾಡ್ತಾ ಇದ್ದಿದ್ದು.
ಎಲ್ಲ ಇದು ಮಾಡಬೇಕು. ಹಾಂ, ಗೊತ್ತು ಸರ್.
ನಮ್ಮ ಮನೇಲಿ ದೊಡ್ಡದು ಅದಕ್ಕೊಂದು ಚಪ್ರನೇ ಕಟ್ಟಿ ಅದರೊಳಗಡೆ ಕಟ್ಟಿಗೆಗಳನ್ನು ಇಡ್ತಾ ಇದ್ದಿದ್ದು.
ಹಾಂ
ಒಂದು ಸಾರಿ ಗೋಕುಲಾಷ್ಟಮಿ ದಿವಸ ಸಾಯಂಕಾಲ ಮಡಿನಲ್ಲಿ ಅಡುಗೆ ಮಾಡೋದಕ್ಕೆ ಅಂತ ನಮ್ಮ ತಾಯಿಯವರು, ನಾನು ಅವಾಗ ಚಿಕ್ಕ ಮಗುವಂತೆ, ಎತ್ಕೊಂಡು ಹೋಗಿ ಅವರು ಕಟ್ಟಿಗೆಗಳನ್ನು ತೊಗೊಳಕ್ಕೆ ಹೋದಾಗ ಹಾವು ಕಚ್ಬಿಟ್ಟಿದೆ.
ಹಾಂ ಹಾಂ. ಅಯ್ಯೋ.
ಅವರು ನನಗೆ ಹಾಲು ಕುಡಿಸಿದ್ದಾರೆ.
ಹಾಂ
ಸೊ ನನಗೂ ಅದು ಏರಿತ್ತು. ಆಮೇಲೆ ಅದು ಏನು ಟ್ರೀಟ್ಮೆಂಟ್ ಕೊಟ್ಟರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವು ಬದುಕೊಂಡೆ.
ಹಾಂ, ಸರಿ.
ನಮ್ಮ ತಾಯಿಯವರು ಅದನ್ನು ಕತೆ ಹೇಳ್ತಾ ಇದ್ರು ಆಮೇಲೆ.
ಒಳ್ಳೆ ಒಳ್ಳೆ ಸರ್. ಇನ್ನು ಸ್ವಾರಸ್ಯಕರವಾದಂಥ ಮಾತು ಬೇಕಾದಷ್ಟಿದೆ, ಹಾಡುವುದು ನಾವು. ಅಂದರೆ ಯಾವ ಕಚ್ಚುವಂಥ ಪ್ರಸಂಗದ ಬಗ್ಗೆನೇ ನಾವು ಇನ್ನೂ ಹೆಚ್ಚಿಗೆ ಮಾತಾಡಬೇಕಾಗತ್ತೆ. ನೋಡೋಣ ಸರ್.